ನಾವು ಈ ಹಿಂದೆ ಭಿನ್ನರಾಶಿಗಳ ಬಗ್ಗೆ ಸಾಕಷ್ಟು ವಿಷಯನ ತಿಳ್ಕೊಂಡಿದ್ದೀವಿ. ಈಗ ನಾವು ದಶಮಾಂಶಗಳ ಕುರಿತು ತಿಳ್ಕೊಳ್ಳೋಣ. ಈಗ ಫಸ್ಟ್ ದಶಮಾಂಶಗಳು ಅಂದ್ರೆ ಏನು ಅಂತ ನಾವು ಫಸ್ಟ್ ತಿಳ್ಕೋಬೇಕು. ದಶಮಾಂಶಗಳು ಅಂತ ನಾವು ಯಾವ ಸಂಖ್ಯೆಗಳನ್ನ ಕರಿತೀವಿ ಅಂತಂದ್ರೆ, ಯಾವುದೇ ಸಂಖ್ಯೆಯು ಬಿಡಿಯ ನಂತರದ ಸ್ಥಾನಗಳನ್ನು ಹೊಂದಿದ್ದರೆ ಅದನ್ನು ದಶಮಾಂಶ ಸಂಖ್ಯೆ ಅಂತ ನಾವು ಕರಿತೀವಿ. ಅಂದ್ರೆ ಯಾವುದೇ ಒಂದು ಸಂಖ್ಯೆಯು ಬಿಡಿಯ ನಂತರದ ಸ್ಥಾನಗಳನ್ನು ಹೊಂದಿರಬೇಕು, ಅಂತಹ ಸಂಖ್ಯೆಗಳನ್ನು ನಾವು ದಶಮಾಂಶ ಸಂಖ್ಯೆಗಳು ಅಂತ ನಾವು ಕರಿತೀವಿ. ಉದಾಹರಣೆ ನೋಡೋದಾದ್ರೆ ನಾವು for example three fifty one ಮುನ್ನೂರ ಐವತ್ತೊಂದು ಈ ಸಂಖ್ಯೆಯನ್ನು ನಾವು ಮುನ್ನೂರ ಐವತ್ತೊಂದು ಅಂತ ಓದ್ತೀವಿ. ಇಲ್ಲಿ ಬಿಡಿ ಸ್ಥಾನದಲ್ಲಿ ಒಂದಿದೆ, ಹತ್ತರ ಸ್ಥಾನದಲ್ಲಿ ಐದಿದೆ, ನೂರರ ಸ್ಥಾನದಲ್ಲಿ ಮೂರಿದೆ. ಈಗ ಈ ಸಂಖ್ಯೆಯ ಪಕ್ಕದಲ್ಲಿ ಬಿಡಿ ಸ್ಥಾನ ಆದಮೇಲೆ ನಾವು ಒಂದು ಬಿಂದುವನ್ನ ಇಡ್ತೀವಿ. ಇದನ್ನ ನಾವು ದಶಮಾಂಶ ಬಿಂದು ಅಂತ ಕರಿತೀವಿ. ದಶಮಾಂಶ ಬಿಂದು. ಈ ಬಿಡಿ ಸ್ಥಾನ ಆದ ನಂತರ ಇಲ್ಲಿ ಒಂದಿಷ್ಟು ಸಂಖ್ಯೆಗಳನ್ನ ನಾವು ಬರೀಬಹುದು. ಉದಾಹರಣೆಗೆ ಎರಡು ಬರಿತೀನಿ. ಈಗ ಮುನ್ನೂರ ಐವತ್ತೊಂದು ಬಿಂದು ಎರಡು, three fifty one point two. ಇಲ್ಲಿ ಒಂದನ್ನ ಬಿಡಿ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ, ಐದನ್ನ ಹತ್ತರ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ, ಮೂರನ್ನ ನೂರರ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆ ಅಂತ ಕರಿತೀವಿ. ಆದ್ರೆ ಎರಡನ್ನ ಯಾವ ಸ್ಥಾನ ಸಂಖ್ಯೆ? ಎಸ್, ಇಲ್ಲಿ ಬರ್ತಕ್ಕಂತಹ ದಶಮಾಂಶ ಬಿಂದು ಆದ್ಮೇಲೆ ಬರ್ತಕ್ಕಂತಹ ಸಂಖ್ಯೆಗಳು ಏನಾದ್ರು ಇದ್ರೆ ಈ ಸಂಖ್ಯೆನ ನಾವು ದಶಮಾಂಶ ಸಂಖ್ಯೆಗಳು ಅಂತ ಕರಿತೀವಿ. ಹಾಗಾದ್ರೆ ಎರಡು ಯಾವ ಸ್ಥಾನದಲ್ಲಿದೆ ಅಂತಂದ್ರೆ ಇದು ದಶಾಂಶ, ದಶಾಂಶ ಸ್ಥಾನದಲ್ಲಿ ಎರಡಿದೆ. ಇಂತಹ ಸಂಖ್ಯೆಗಳನ್ನು ನಾವು ದಶಮಾಂಶಗಳು ಅಂತ ಕರಿತೀವಿ. ನೆಕ್ಸ್ಟ್ ನಾವು ನೋಡೋದಾದ್ರೆ ಇದೇ ಸಂಖ್ಯೆನ ನಾವು ಮುಂದುವರಿಸೋದಾದ್ರೆ ಮುಂದೂ ಮುನ್ನೂರ ಐವತ್ತ ಒಂದು ಬಿಂದು ಎರಡು ಐದು. ಈಗ ನಾವು ನೋಡಿದಾಗ ಬಿಂದು ನಂತರ, ದಶಮಾಂಶ ಬಿಂದು ನಂತರ ಒಂದು ಸಂಖ್ಯೆ ಮತ್ತೆ ಎರಡನೇ ಸಂಖ್ಯೆ ಇದೆ, ಎರಡು ಸಂಖ್ಯೆಗಳು ಬಂದಿದ್ದಾವೆ. ಇದನ್ನು ನಾವು ಇಪ್ಪತ್ತೈದು ಅಂತ ಓದಬಾರ್ದು. ಇಲ್ಲಿ ಮುನ್ನೂರ ಐವತ್ತೊಂದು ಬಿಂದು ಎರಡು ಐದು ಎರಡು ಐದು ಈ ತರ ಈ ಸಂಖ್ಯೆಗಳನ್ನ ಓದಬೇಕು. ಇಲ್ಲಿ ಎರಡು ದಶಾಂಶ ಸಂಖ್ಯೆ ಆದ್ರೆ ಐದು ಶತಾಂಶ ಸಂಖ್ಯೆ. ಐದು ಯಾವ ಸ್ಥಾನದಲ್ಲಿದೆ ಅಂತ ನಾವು ಹೇಳೋದಾದ್ರೆ ಶತಾಂಶ ಸ್ಥಾನದಲ್ಲಿದೆ ಅಂತ ನಾವು ಹೇಳ್ತೀವಿ. ಇದನ್ನ ಓದೋದು ಹೇಗೆ ಅಂತಂದ್ರೆ ಮುನ್ನೂರ ಐವತ್ತೊಂದು ಬಿಂದು ಎರಡು ಐದು, Three fifty one point two five ಈ ರೀತಿ ಈ ಸಂಖ್ಯೆನ ನಾವು ಓದ್ತೀವಿ. ಇದನ್ನು ಕೂಡ ನಾವು ದಶಮಾಂಶ ಸಂಖ್ಯೆ, ದಶಮಾಂಶ ಸಂಖ್ಯೆ ಅಂತ ಕರಿತೀವಿ. ಈ ದಶಮಾಂಶದಲ್ಲಿ ದಶಾಂಶ ಸ್ಥಾನ ಇರುತ್ತೆ ಮತ್ತೆ ಶತಾಂಶ ಸ್ಥಾನನೂ ಇರುತ್ತೆ. ಜೊತೆಗೆ ಇನ್ನೊಂದು ನೋಡೋದಾದ್ರೆ ನಾವು ಮುನ್ನೂರ ಐವತ್ತೊಂದು ಬಿಂದು ಎರಡು ಐದು ಏಳು ಇನ್ನೊಂದು ಸ್ಥಾನ ಕೂಡ ಬರೆಯೋದಕ್ಕೆ ಅವಕಾಶ ಇದೆ. ಮುನ್ನೂರ ಐವತ್ತೊಂದು ಬಿಂದು ಎರಡು ಐದು ಏಳು ಈ ರೀತಿಯಾಗಿ ನಾವು ಓದ್ತೀವಿ. ಮುನ್ನೂರ ಐವತ್ತೊಂದು ಬಿಂದು ಎರಡು ಐದು ಏಳು. ನಾವು ಯಾವುದೇ ಕಾರಣಕ್ಕೂ ಮುನ್ನೂರ ಐವತ್ತೊಂದು ಬಿಂದು ಇನ್ನೂರ ಐವತ್ತೇಳು ಅಂತ ಓದಬಾರ್ದು. ಯಾಕೆ ಅಂತಂದ್ರೆ ಇವುಗಳ ಸ್ಥಾನಗಳೇ ಬೇರೆ, ಸ್ಥಾನ ಬೆಲೆನೇ ಬೇರೆ, ಇವುಗಳ ಸ್ಥಾನಗಳೇ ಬೇರೆ, ಸ್ಥಾನ ಬೆಲೆಗಳೇ ಬೇರೆ ಆಗಿರ್ತವೆ. ಇಲ್ಲಿ ನಾವು ನೋಡೋದಾದ್ರೆ ಈ ದಶಮಾಂಶ ಬಿಂದು ಆದ್ಮೇಲೆ ಫಸ್ಟ್ ಬರೋದು ದಶಾಂಶ, ನೆಕ್ಸ್ಟ್ ಶತಾಂಶ, ನೆಕ್ಸ್ಟ್ ಸಹಸ್ರಾಂಶ ಅಂತ ಬರುತ್ತೆ. ಈ ಸ್ಥಾನ ಯಾವುದು? ಸಹಸ್ರಾಂಶ. ಈ ಸ್ಥಾನವನ್ನು ನಾವು ಸಹಸ್ರಾಂಶ ಅಂತ ಕರಿತೀವಿ. ಅಂದ್ರೆ ದಶಮಾಂಶ ಸಂಖ್ಯೆಗಳಲ್ಲಿ ದಶಮಾಂಶ ಬಿಂದು ಇಂಪಾರ್ಟೆಂಟ್. ಆ ದಶಮಾಂಶ ಬಿಂದು ಆದ್ಮೇಲೆ ದಶಾಂಶ ಫಸ್ಟ್ ಬರುತ್ತೆ, ಶತಾಂಶ ನೆಕ್ಸ್ಟ್ ಬರುತ್ತೆ, ಶತಾಂಶ ಆದ್ಮೇಲೆ ಸಹಸ್ರಾಂಶ ಬರುತ್ತೆ. ಈಗ ಇದನ್ನ ನಾವು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆದಾಗ ಹೇಗೆ ಬರ್ತೈತೆ ನೋಡೋಣ. ಬಿಡಿ, ಹತ್ತು, ನೂರು, ಸಾವಿರ. ನೆಕ್ಸ್ಟ್ ಇಲ್ಲಿ ದಶಮಾಂಶ ಬಿಂದು, ಇಲ್ಲಿ ಏನ್ ಬರುತ್ತೆ? ಬಿಡಿ ಆದ್ಮೇಲೆ ದಶಮಾಂಶ ಬಿಂದು ನಾವು ಬರಿಬೇಕು. ಅದಾದ್ಮೇಲೆ ದಶಾಂಶ, ಶತಾಂಶ, ನೆಕ್ಸ್ಟ್ ಸಹಸ್ರಾಂಶ. ಈ ಸಂಖ್ಯೆನ ನಾವು ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆದಾಗ ಫಸ್ಟ್ ಬಿಡಿ ಯಾವುದು ಅಂತ ಕೇಳಿದಾಗ ಏಳು ಯಾವುದೇ ಕಾರಣಕ್ಕೂ ಬಿಡಿಯಾಗಿರಲ್ಲ, ಇಲ್ಲಿ ಬಿಡಿ ಒಂದಾಗಿರುತ್ತೆ. ಬಿಡಿ ಸ್ಥಾನದಲ್ಲಿ ಒಂದು ಬರಿತೀವಿ. ನೆಕ್ಸ್ಟ್ ಹತ್ತರ ಸ್ಥಾನದಲ್ಲಿ ಐದು ಬರಿತೀವಿ. ನೆಕ್ಸ್ಟ್ ನೂರರ ಸ್ಥಾನದಲ್ಲಿ ಮೂರು ಬರಿತೀವಿ. ಹೀಗೆ ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ, ಕೋಟಿ ಹೀಗೆ ಮುಂದುವರಿಯುತ್ತೆ. ಆದ್ರೆ ಇಲ್ಲಿ ದಶಮಾಂಶ ಬಿಂದು, ಇಲ್ಲಿ ಬಿಂದು ಇರ್ತದೆ. ದಶಮಾಂಶ ಬಿಂದು ಆದ್ಮೇಲೆ ಇಲ್ಲಿ ಈ ಸಂಖ್ಯೆನ ನಾವು ಬರೆದಾಗ ದಶಾಂಶ ಸ್ಥಾನದಲ್ಲಿ ಯಾವ್ದಿರುತ್ತೆ? ಎರಡು. ಶತಾಂಶ ಸ್ಥಾನದಲ್ಲಿ ಯಾವ್ದಿರುತ್ತೆ? ಐದು. ಸಹಸ್ರಾಂಶ ಸ್ಥಾನದಲ್ಲಿ ಯಾವ್ದಿರುತ್ತೆ? ಏಳು.
ಈ ರೀತಿಯಾಗಿ ನಾವು ದಶಮಾಂಶ ಸಂಖ್ಯೆನ ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರಿಬಹುದು. ದಶಮಾಂಶ ಸಂಖ್ಯೆ ಅಂದ್ರೆ ಈಗ ನಿಮಗೆ ಅರ್ಥ ಆಗಿರ್ಬೋದು. ಈ ಬಿಡಿ ಸ್ಥಾನದ ನಂತರ ಸ್ಥಾನಗಳು ದಶಾಂಶ, ಶತಾಂಶ, ಸಹಸ್ರಾಂಶ ಹಾಗೂ ಇನ್ನು ಮುಂತಾದ ಸ್ಥಾನಗಳು ಬರ್ತವೆ. ಆದ್ರೆ ನಮಗೆ ಬೇಕಾಗಿರೋದು ಈ ಮೂರು ಸ್ಥಾನಗಳು ಸರಿಯಾಗಿ ಕಲ್ತ್ರೆ ಸಾಕು. NAVODAYA ಎಕ್ಸಾಮ್ನಲ್ಲಾಗಿರ್ಬೋದು, ಮುರಾರ್ಜಿ ಎಕ್ಸಾಮ್ ಅಲ್ಲಾಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಎಕ್ಸಾಮ್ ಅಲ್ಲಾಗಿರ್ಬೋದು, ಈ ರೀತಿಯ ಬೇಸಿಕ್ ನಾಲೆಜ್ ನಾವು ತಿಳ್ಕೊಂಡಿದ್ರೆ ಯಾವುದೇ ಪ್ರಶ್ನೆ ಕೊಟ್ಟರು ಸರಿಯಾಗಿ ನಾವು ಉತ್ತರವನ್ನ ಬರಿಬಹುದು. ಇಲ್ಲಿ ಇನ್ನೊಂದ್ಸರಿ ನೋಡ, ಯಾವುದೇ ಸಂಖ್ಯೆಯು ಬಿಡಿಯ ನಂತರದ ಸ್ಥಾನಗಳನ್ನ ಹೊಂದಿದ್ರೆ ಅಂತಹ ಸಂಖ್ಯೆಗಳನ್ನ ನಾವು ದಶಮಾಂಶ ಸಂಖ್ಯೆಗಳು ಅಂತ ಕರಿತೀವಿ. ಇಲ್ಲಿ ಎಕ್ಸಾಂಪಲ್ ನೀಟಾಗಿ ನೋಡಿದ್ವಿ. ಮುನ್ನೂರ ಐವತ್ತೊಂದು ಬಿಂದು ಎರಡು, ಮುನ್ನೂರ ಐವತ್ತೊಂದು ಬಿಂದು ಎರಡು ಐದು, ಮುನ್ನೂರ ಐವತ್ತೊಂದು ಬಿಂದು ಎರಡು ಐದು ಏಳು. ಇನ್ನು ಯಾವುದೇ ಬೇಕಾದ್ರೆ ಎಕ್ಸಾಂಪಲ್ ತಗೊಬೋದು ನಾವು. ಇಪ್ಪತ್ತು ಬಿಂದು ಸೊನ್ನೆ ಎರಡು, ಇದು ಒಂದು ದಶಮಾಂಶ ಸಂಖ್ಯೆ. ಈ ದಶಮಾಂಶ ಸಂಖ್ಯೆಯಲ್ಲಿ ಇದು ಸೊನ್ನೆ ಬಿಡಿ ಸ್ಥಾನ, ಎರಡು ಹತ್ತರ ಸ್ಥಾನದಲ್ಲಿರುತ್ತೆ. ಇಲ್ಲಿ ಇದು ದಶಾಂಶ ಸ್ಥಾನದಲ್ಲಿರುತ್ತೆ, ಈ ಎರಡು ಶತಾಂಶ ಸ್ಥಾನದಲ್ಲಿರುತ್ತೆ. ನೆಕ್ಸ್ಟ್ ನೂರ ಇಪ್ಪತ್ನಾಲ್ಕು ಬಿಂದು ಆರು ಎಂಟು. ಯಾವುದೇ ಕಾರಣಕ್ಕೂ ನೂರ ಇಪ್ಪತ್ನಾಲ್ಕು ಬಿಂದು ಅರವತ್ತೆಂಟು ಅಂತ ಓದಬಾರ್ದು. ನೂರ ಇಪ್ಪತ್ನಾಲ್ಕು ಬಿಂದು ಆರು ಎಂಟು ಇವನ್ನ ಬಿಡಿ ಬಿಡಿಯಾಗಿನೇ ಓದಬೇಕು. ಇದು ನೂರ ಇಪ್ಪತ್ನಾಲ್ಕು ಬಿಂದು ಆರು ಎಂಟು. ಈ ಸಂಖ್ಯೆಯಲ್ಲಿ ಶತಾಂಶ ಸ್ಥಾನದಲ್ಲಿ ಇರ್ತಕ್ಕಂಥ ಸಂಖ್ಯೆ ಎಂಟು, ದಶಾಂಶ ಸ್ಥಾನದಲ್ಲಿ ಇರ್ತಕ್ಕಂಥ ಸಂಖ್ಯೆ ಆರು, ಬಿಡಿ ಹತ್ತು, ನೂರು. ಇದು ಸಾಮಾನ್ಯವಾಗಿ ನಮಗೆ ಗೊತ್ತಿದೆ. ಈ ಸ್ಥಾನಗಳನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಇಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಶತ ಇದು ಸಹಸ್ರಾಂಶ ಇರ್ತಕ್ಕಂಥ ಈ ಸಂಖ್ಯೆ ಶತಾಂಶ ಸ್ಥಾನಕ್ಕಿಂತ ಕಡಿಮೆ ಇರ್ತತೆ. ಶತಾಂಶ ಸ್ಥಾನದಲ್ಲಿರ್ತಕ್ಕಂಥ ಸಂಖ್ಯೆಯ ಬೆಲೆ ದಶಾಂಶ ಸ್ಥಾನಕ್ಕಿಂತ ಕಡಿಮೆ ಇರ್ತತೆ. ಅಂದ್ರೆ ಇಲ್ಲಿ ಸಹಸ್ರಾಂಶ ಅಂದ್ರೆ ಸಾವಿರನೇ ಒಂದು ಭಾಗ, ಶತಾಂಶ ಅಂದ್ರೆ ನೂರನೇ ಒಂದು ಭಾಗ, ದಶಾಂಶ ಅಂದ್ರೆ ಹತ್ತನೇ ಒಂದು ಭಾಗ. ಸಹಸ್ರಾಂಶ ಅಂದ್ರೆ ಸಾವಿರನೇ ಒಂದು ಭಾಗ, ಶತಾಂಶ ಅಂದ್ರೆ ನೂರನೇ ಒಂದು ಭಾಗ, ದಶಾಂಶ ಅಂದ್ರೆ ಹತ್ತನೇ ಒಂದು ಭಾಗ. ಅಂದ್ರೆ ದಶಾಂಶ ಶತಾಂಶಕ್ಕಿಂತ ದೊಡ್ಡದು, ಶತಾಂಶ ಸಹಸ್ರಾಂಶಕ್ಕಿಂತ ದೊಡ್ಡದು. ಇವು ಮೂರಲ್ಲಿ ಅತ್ಯಂತ ಚಿಕ್ಕದು ಸಹಸ್ರಾಂಶ, ಅತ್ಯಂತ ದೊಡ್ಡದು ದಶಾಂಶ. ಇದು ನಮಗೆ ಗೊತ್ತಿರಬೇಕು. ಇದು ಸಾಮಾನ್ಯ ಗೊತ್ತಿದೆ. ಬಿಡಿ ಅಂದ್ರೆ ಒಂದು, ಹತ್ತು ಅಂದ್ರೆ ಹತ್ತು, ನೂರು ಅಂದ್ರೆ ನೂರು. ಇದು ನಮಗೆ ಗೊತ್ತಿದೆ. ನೆಕ್ಸ್ಟ್ ಈ ದಶಮಾಂಶಕ್ಕೆ ಸಂಬಂಧಪಟ್ಟಂತಹ ಕೆಲವು ಲೆಕ್ಕಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.